ಕನಕದಾಸರ ಬಗ್ಗೆ ನಾವೇನು ವಿಶೇಷವಾಗಿ ಹೇಳೋ ಅವಶ್ಯಕತೆ ಇಲ್ಲ ಎಲ್ಲರೂ ಗೊತ್ತಿದೆ ಕನಕದಾಸರು ಎಂತಹ ದೈವಜ್ಞ ದೈವಂಶ ಸಂಬೋಧ ಇವತ್ತು ಉಡುಪಿಯಲ್ಲಿ ಶ್ರೀಕೃಷ್ಣನನ್ನೇ ಹತ್ತು ಕಡೆ ಹೊಲಿಸಿಕೊಂಡಂತಹ ಒಂದು ಮಹಾನ್ ಪುರುಷ ಮಹಾತ್ಮ ಕನಕದಾಸರು ಶ್ರೀರಂಗ ಜಿಲ್ಲೆಯಲ್ಲಿ ನಡೆಸ್ಕೊಂಡು ಮಾತಾಡಿದಾರೆ ಬೆಳವಣಿಗೆ ಅವರು ಈ ನಾರಿಗೆ ಕೊಟ್ಟು ಹೋಗಿಂತ ಕೊಟ್ಟಿರ್ತಕ್ಕಂಥ ಜಗತ್ತನ್ನು ತಿಂದಿರ್ತಕ್ಕಂಥ ಮಹಾಪುರುಷರನ್ನ ನೆನೆಸ್ಕೋಬೇಕು ನಾನು ಜನಕ್ಕೆ ನಿಂತು ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಬೇಕು ಐನೂರು ಮೂವತ್ತೈದು ದಿವಸ ಒಂದು ಕುಂಗ್ರಾಮದಲ್ಲಿ ಹುಟ್ಟಿ ಈ ದೇವರನ್ನೇ ಅವ್ರ ಕಡೆ ತಿರುಗಿ ಹೊಣ ಒಂದು ದೈವ ಸಂಬಂಧರು ಅವರೆಲ್ಲ ನಾಡಿನಲ್ಲಿ ಒಂದು ಅದ್ಭುತ ಸಾಧನೆಯನ್ನು ಮಾಡಿ ಬಿಟ್ಟು ಹೋಗಿದ್ದಾರೆ ಅಂಥವನ್ನ ನೆನೆಸ್ಕೊಬೇಕಾಗ್ತದೆ ಬುದ್ಧಿವಂತರು ವಿದ್ಯಾವಂತರು ಅವರ ಈ ವಿನ್ನ ಓದ್ತಾರೆ ಬರೀತಾರೆ ಇವತ್ತು ಪ್ರಸ್ತುತದ ಇದ್ದಾವೆ ಆದರೆ ಎಲ್ಲೋ ಒಂದು ಕಡೆ ಯಾವುದೇ ಜಾತಿ ಹುಟ್ಟಲಿ ಯಾವುದೇ ಧರ್ಮದ ಹುಟ್ಟಿರಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ಅವರು ನೆನೆಸ್ಕೋಬೇಕಾಗ್ತದೆ ಒಂದು ಜಾತಿಗೆ ಸೀಮಿತು ಇವತ್ತಿನ ದಿನಗಳಲ್ಲಿ ಎಲ್ಲ ಒಂದು ಈ ರಾಜಕಾರಣದಿಂದ जाते हूँ पड़ी है राज्यारोह जहाँ तो वो भी दुख पसराया है इलाक़ हरे आग लिए याऊंगे महान लड़के याऊंगे खूंस पुल पे लिए वो ना याऊंगे इसका बंद जो आलर मंबद धर्ता यार उसके धर्ता राष्ट्र के धर्ता को जेल है अगर मैं तो लोग तंग मारपुल पड़ पाएगा लेक्चर करने लगते रहो अधिक नदी म तो यार तेरे को बहुत देखना है मानसपन बोलते हैं देख देख कर ಬಗ್ಗೆ ನಾನು ಅಂತ ಹೇಳಿದಾಗ ನಾನು ನೋಡಿ ಬರಬೇಕು ಅಂತ ವೇದಿಕೆ ಮೇಲೆ ಇವತ್ತು ನೋಡಿ ನಾನು ಯಾರ ಮುಂದೆ ಕೂತಿದ್ದೇನೆ ಎರಡು ಶಕ್ತಿ ಬಗ್ಗೆ ರಾಜ್ಯದ ಶಕ್ತಿ ಒಂದು ನಮ್ಮ ಅಧ್ಯಕ್ಷರು ಈ ಪಕ್ಷದ ಸಂಘಟನೆಗೆ ಹಳ್ಳಿರುತಕ್ಕಂಥ ತಿಪ್ಪೇಸ್ವಾಮಿ ಅವರು ಈ ಕಡೆ ನಾನು ಅಧ್ಯಕ್ಷರು ಇವತ್ತು ಪುರಂದರದಾಸರ ಬಗ್ಗೆ ನಾವು ಕನಿತದಾಸರ ಬಗ್ಗೆ ನಾವು ಮಾತನಾಡೋದಿಲ್ಲ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವ ಸಾಹಿತ್ಯ ಮುಗಿದ ಮೇಲೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಬಳಕೆ ಇವತ್ತು ದಾಸ ಸಾಹಿತ್ಯದಲ್ಲಿ ಸುಮಾರು ನನಗೆ ತಿಳಿದಾಗೆ ಓದಿದಾಗೆ ಇನ್ನೂರ ಐವತ್ತು ಜನ ದಾಸರು ಕರ್ನಾಟಕದಿಂದಲೂ ಹುಟ್ಟಿದ್ರು ಅಂತ ಇದೆ ಇತಿಹಾಸ ಇದೆ ನಮಗೆ ಇನ್ನೂರ ಐವತ್ತು ದಾಸ ಸಾಹಿತ್ಯಗಳಲ್ಲಿ ಪುರಂದರ ದಾಸರು ಯಾಕೆ ಅಂತ ನಾವು ಯೋಚನೆ ಮಾಡಬೇಕಾಗಿ ತಾನು ನೋಡಿದೇ ಇರಲ್ಲ ನಾನು ಉಡುಪಿ ಹೋಗಿದ್ದೆ ಏನೇ ಬರೀಬೇಕಾದ್ರೂ ಆ ಸ್ಥಳ ನೋಡ್ಕೊಂಡು ಬಂದೇ ನಾನು ಬರೀತಾ ಇದ್ದೇನೆ ಎಂತ ಶಕ್ತಿ ಇತ್ತು ಪುರಂದರದಾಸ ಕೃಷ್ಣನನ್ನ ತಿರುಗಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕೃಷ್ಣ ಪಶ್ಚಿಮಕ್ಕೆ ಮುಖ ಮಾಡಿದ ನಂಬರ್ ನಮ್ಗೆ ಇವತ್ತಿನ ದಿವಸ వచ్చే ತಿಂಗಳು ಜೀವೇಷ್ಟೆನ ನೋಡಿರೋ ಗೊತ್ತಿಲ್ಲ ನಾನು ನೋಡಿ ಬಂದಿದ್ದೇನೆ ಈವತ್ತಿನ ದಿವಸ ಕುಡಿಬೇಕು ಹೋದ್ರೆ ನೀವು ಗೊತ್ತಾಗುತ್ತೆ ಅವನು ಭೂಷಾ ಪರಮಾತ್ಮನನ್ನ ಬದಲಾಯಿಸಿದ ಅಂತ ಕರಣದ ಕೆಂಡೆ ಅಂತ ಹಾಕಿದಾರೆ ನೋಡಿ ಇವತ್ತು ನಮ್ಮ ಪಕ್ಷದ ಮಾಜಿ ಸಚಿವರು ತಾಯಿ ಸಮಾನವಾದಂತಹ ಶ್ರೀಮತಿ ಲೀಲಾ ದೇವಪ್ರಸಾದ್ ಅವರೇ ಹಾಗೂ ಮತ್ತೊಬ್ಬ ಹಿರಿಯರು ಮಾಜಿ ಆದಂತಹ ಶ್ರೀಮತಿ ತಿಪ್ಪೇಸ್ವಾಮಿ ರೇ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷರು ಆರ್ ಪಿರಾದಂಥ ರಮೇಶ್ ಗೌಡ್ರೆ ಮತ್ತೊಬ್ಬ ಶಾಸಕ ಮಿತ್ರರು ಇಲ್ಲಿ ಗವರೇಗೌಡ್ರೆ ಮತ್ತು ಶೀಲಾದೇವಿ ಶೀಲಾ ನಾಯ್ಕರವರೇ ರಮೇಶ್ ಅವರೇ ಶೈಲಜಾರವರೇ ಮತ್ತು ತಾರಾದೇವಿರವರೇ ಈ ಕಾರ್ಯಕ್ರಮದ ಕೇಂದ್ರ ಬಂದಿದ್ದು ನಾಗರಾಜೇ ಮತ್ತು ನಮ್ಮ ರಾಯಚೂರು ಅಧ್ಯಕ್ಷರಾದಂತಹ ಅಧ್ಯಕ್ಷರಾದಂಥ ವಿರೂಪಾಕ್ಷರವರೇ ಮತ್ತು ತುಳಸಿರಾಮರವರು ಬಹುಶಃ ಕನ್ನಡದಾಸರ ಬಗ್ಗೆ ಮಾತಾಡಕ್ಕೆ ಎಷ್ಟು ಮಾತಾಡಲು ಕೂಡ ಸಾರದು ಯಾಕೆಂದ್ರೆ ಕುಲಕುಲವೆಂದು ಒಳಗಾಡಬೇಡಿ ಕುಲಕ್ಕಿಂತ ಗುಣವೇ ಮುಖ್ಯ ಅಂತ ಹೇಳಿ ಈ ಒಂದು ಜಗತ್ತಿಗೆ ಸಂದೇಶವನ್ನು ಸಾರಿರತಕ್ಕಂಥ ಮಹಾ ಜ್ಞಾನ ಭಂಡಾರ ಅಂತ ಹೇಳಿದ್ರೆ ಅದು ಕನ್ನಡ ಆರ ಮೂಲೆ ಹೆಸರು ತಿಮ್ಮಪ್ಪನಾಯಕ ಅಂತ ಹೇಳಿ ಹಾವೇರಿ ಜಿಲ್ಲೆಯಲ್ಲಿ ಶಿಗಾವೇ ತಾಲೂಕಲ್ಲಿ ಅವರ ಜನ್ಮ ಆಗಿದೆ ಅಂತಕಂತದು ಹನುвар ಬಾರಿ ಅವರು ಕೋರಡದಲ್ಲಿ ಮಾರ್ವೇಶಿ ಈ ಜಾತಿ ಧರ್ಮ ಇದೆಲ್ಲ ಕೂಡ ಕಡಿಮೆ ಮಾಡಬೇಕು ಸಮ್ಯ ಆಗಬೇಕು ಅಂತ ಹೇಳಿ ಅವರ ಒಂದು ಆದರ್ಶಗಳು ತತ್ವಗಳು ಇವತ್ತು ಕೂಡ ನಮ್ಮ ಕಣ್ಣು ಇರತಕ್ಕಂಥ ಯಾಕೆಂದ್ರೆ ಅವರು ಕೀರ್ತನೆಗಳು ಬಹಳಷ್ಟು ನಾವು ಕೇಳಿದ್ವಿ ಕುರುದಾಸರು ಕನಕದಾಸರು ಮಹಾನ್ ಕವಿಗಳು ಆ ಒಂದು ದಾಸ ಸಾಹಿತ್ಯದಲ್ಲಿ ಮುನ್ನೂರು ಹದಿನಾರು ಕವಿಗಳನ್ನ ಅವರು ಬದಿಗರತಕ್ಕಂಥ ಇವತ್ತು ಕೂಡ ಬಹಳಷ್ಟು ನಮ್ಮನ್ನ ನಿಜ ಜೀವನದಲ್ಲಿ ಅದನ್ನು ನಾವು ಅಳವಡಿಸಿಕೊಂಡಿದ್ದೀವಿ ಅದಕ್ಕೂ ಮಾದರಿ ನಮ್ಮ ಒಬ್ಬರಿಷ್ಠ ಸನ್ಮಾನ್ಯ ದೇವರ ಅಂತ ಹೇಳಲೇಬೇಕಾಗ್ತದೆ ಯಾಕೆಂದ್ರೆ ಅವ್ರು ಯಾವತ್ತೂ ಕೂಡ ಜಾತಿ ಧರ್ಮ ನೋಡಿಲ್ಲ ಯಾರೇ ಬರಲಿ ಬಡವ ಶ್ರೀಮಂತ ಯಾವೇ ಜಾತಿ ಕಷ್ಟದಲ್ಲಿ ಯಾರೇ ಬರಲಿ ಇಲ್ಲಿ ಏನ್ ಆಗ್ಬೇಕು ಇಲ್ಲಿ ಏನು ಕಷ್ಟ ಇದೆ ಅಂತ ಹೇಳಿ ಸ್ಪಂದಿಸುವಂತ ಒಂದು ಗುಣ ಅದು ಇವತ್ತು ಕೂಡ ಯುವಕರಿಗೆ ಪ್ರೇರಣೆಯಾಗಿ ಆದರ್ಶ ತತ್ವಗಳಾಗಿ ನಾವು ನಡ್ಕೊಳ್ಳೋಕೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಂಡು ಎಲ್ಲರಿಗೂ ಒಂದೇ ಆದ್ಯತೆ ಕೊಟ್ಟು ಇವತ್ತು ನಾನು ಮಹಿಳಾ ಅಧ್ಯಕ್ಷರಾಗಿದ್ದೀನಿ ಅಂದ್ರೆ ಇದೇ ಒ ಬಿ ಸಿ ಕ್ಯಾಟಗರಿಯಿಂದಲೇ ನನ್ನ ಗುರುತಿಸಿ ಕೊಟ್ಟಿದ್ದಾರೆ ಹಾಗಾಗಿ ಸಿ ಎಂ ನಾಗರಾಜು ಒಂದು ಮನವಿ ಸುಮಾರು ಮೂರು ಜನ ಓ ಬಿ ಸಿ ಅವರು ನಮ್ಮ ಬೆಂಗಳೂರು ಸಿಟಿ ಅಧ್ಯಕ್ಷರುಗಳಿದ್ದಾರೆ ಹಾಗೆ ತಾವು ಎಲ್ಲ ಮತ್ತೆ ನೆಕ್ಸ್ಟ್ ಒಂದು ಕನಕದಾಸ ಜಯಂತಿಗೆ ಕಲಿಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸುಮಾರು ಜನ ಗೊತ್ತಿಲ್ಲ ನಾವು ಕಳೆದಾಗಿ ಅವ್ರಿಗೂ ಇಲ್ಲಿ ಬರುವಾಗ ಅನುಕೂಲ ಆಗುತ್ತೆ ಸುಮಾರು ಏಳರಿಂದ ಎಂಟು ಜನ ಲೀಟರ್ಗಳಿದ್ದಾರೆ ಅವುಗಳೆಲ್ಲ ಬಂದರೆ ಒಳ್ಳೆಯದಾಗುತ್ತೆ

ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯರಾಗಿರ್ತಕ್ಕಂತಹ ಜವರಾಯಿಗೌಡ್ರೆ ಶೈಲಜರಾವ್ ಅವರೇ ತಾನು ಲೋಕೇಶ್ ಅವರೇ ನಮ್ಮ ಜಿಲ್ಲಾಡಳಿತದ ಮಹಾಪ್ರಧ ರಮೇಶ್ ಅವರೇ ಈ ಕಾರ್ಯಕ್ರಮದ ಆಯೋಜಕರು ಮತ್ತು ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ರಾಶ್ ಅವರೇ ಸಿಗ್ತಕ್ಕಂತಹ ಮತ್ತೊಬ್ಬ ನಮ್ಮ ಪಕ್ಷದ ನಾಯಕರು ಮತ್ತು ಶಾಸಕರಾಗಿರ್ತಕ್ಕಂತಹ ಶರಣ ಅವರೇ ಮತ್ತೆ ರಾಜ್ಯದಿಂದ ಆಗಮಿಸಿರ್ತಕ್ಕಂಥ ಪಕ್ಷದ ಈಗ ಮುಖಂಡರು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ವಿರೂಪಾಕ್ಷ ಅವರೇ ತುಳಸಿರಾಮ್ ಅವರೇ ನಾರಾಯಣಸ್ವಾಮಿ ಅವರೇ ಪ್ರದೀಪ್ ಅವರೇ ಮತ್ತೆ ಹಿಂದುಳಿಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಮುಂಗಡ ಭಾಗದಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಪಕ್ಷದ ಆಕಟ್ಟಂಗೆ ಅಣ್ಣ ತಮ್ಮಂದಿರೆ ಇವತ್ತು ಪ್ರತಿ ವರ್ಷ ಕೂಡ ಕೂಡ ವರಿಷ್ಠ ಆರ್ತಿಯಲ್ಲಿ ಕೂಡ ಕೂಡ ನಾವು ನಾಡ ಹಬ್ಬಗಳ ಆಚರಣೆ ಮಾಡ್ತವೆ ಅದರಲ್ಲೂ ಕೂಡ ಕೂಡ ವಿವಿಧ ಜನಾಂಗದ ವಿವಿಧ ವರ್ಗದ ಏನು ದಾಸ ವರಋಷಿಗಳು ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂತಿರ್ತಕ್ಕಂತಹ ಜಯಂತಿಗಳು ಕೂಡ ಆಚರಣೆ ಮಾಡ್ತವೆ ಅದೇ ರೀತಿಯಾಗಿ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಹನೀಯರು ಯಾರಿದ್ದಾರೆ ದಾಸುಕಿಟಾರ ಸ್ಮರಣೆ ಮಾಡ್ತಿದ್ದೇವೆ ಇವತ್ತು ಕೂಡ ಕೂಡ ಸಂತ ಕವಿ ದಾಸರಲ್ಲಿ ದಾಸರ ಕನಕದಾಸರ ಕೂಡ ನಾವು ಆಚರಣೆ ಮಾಡ್ತೀವಿ ಒಂದು ಕಡೆ ನಾವು ಎಲ್ಲರಿಗೂ ನೋಡಿದೇವೆ ಕಾಲಕ್ಕೆ ಎಲ್ಲಿ ಸಮಾಜದಲ್ಲಿ ಒಂದು ಪ್ರಕಾರ ಎಲ್ಲಿ ಸಮುದಾಯಗಳು ಒಡೆದಾಟ ಆಗ್ತದೆ ಆ ಸಮಯದಲ್ಲಿ ಒಂದೊಂದು ವಿಧದಲ್ಲಿ ಕೂಡ ಒಬ್ಬೊಬ್ಬ ಆತ್ಮ ಅಥವಾ ಏನು ಪ್ರಾಫಿಟ್ ಅಂತ ಪ್ರಾಫಿಟ್ ಅಂತ ಹೇಳ್ತಾರೆ ಅವರು ಗೊತ್ತಿಸಿ ಬರ್ತಾರೆ ತಿಳಿದಿರಿ ಒಳಗುಣವೇ ಶ್ರೇಷ್ಠವೆಂದು ತಿಳಿಯಿರಿ ದಾಸರಲ್ಲಿ ಶ್ರೇಷ್ಠ ದಾಸರಾದಂತಹ ಕನಕದಾಸರ ಈ ಪ್ರಸಿದ್ಧ ಸಾಲುಗಳನ್ನು ಸ್ಮರಣೆ ಮಾಡಿಕೊಂಡು ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ಗಣ್ಯಮಾನ ಮುಖಂಡರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರುವಂತಹ ಕಾರ್ಯಕರ್ತರೆ ಹಾಗೂ ಮಹಿಳಾ ಮನೆಯರೇ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರಿಗೂ ವಂದಿಸಿದ ಕನಕದಾಸ ಜಯಂತಿಯ ಶುಭಾಶಯ ಕನಕದಾಸರ ಜಯಂತಿ ಆಚರಿಸ್ತಾ ಇದ್ದೇವೆ ಇದು ಕೇವಲ ಆಚರಣೆ ಅಲ್ಲ ಇದು ಒಂದು ರೀತಿ ಭಕ್ತಿಯ ಸ್ಮರಣೆ ಅಂತ ಹೇಳ್ಬೋದು ಪಕ್ಷ ಇರ್ತಕ್ಕಂಥ ಎಲ್ಲರಿಗೂ ಸಹ ಸೇರಿತಕ್ಕಂಥದ್ದು ಪೂಜೆ ದೇವರುಗಳು ಕುಮಾರ್ ಅವರು ಇರ್ಬೋದು ಎಲ್ಲರೂ ಸಹ ಪಕ್ಷದಲ್ಲಿ ಪ್ರತಿಯೊಬ್ಬರು ಬರಬೇಕು ಅಂತಲೇ ಹೇಳ್ತಕ್ಕಂಥದ್ದು ತಮಗೂ ಸಹ ಯಾವತ್ತೂ ಬರಬೇಡ ಅಂತ ಹೇಳಿಲ್ಲ ತಾವೇ ಸ್ವಲ್ಪ ದೂರ ಇದ್ದೀರಿ ಅನ್ನೋದು ನನ್ನ ಭಾವನೆ ನೀವು ಯಾವಾಗ ಬಂದರೂ ಸಹ ನಾವು ಕುರಿಯುತ್ತ ನಡೆಸ್ಕೊಂಡಿದ್ದೀವಿ ಹಾಗಾಗಿ ನಿಮ್ಮ ಮುಂದೆ ಯಾವುದೇ ಒಂದು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವೇನು ಪ್ರತಿ ವರ್ಷನೂ ಸಹ ಅವನು ಕನಕದಾಸರ ಜಯಂತಿ ಅಷ್ಟೇ ಅಲ್ಲ ಪ್ರತಿಯೊಂದು ಜಯಂತಿಗಳನ್ನು ಸಹ ನಾವು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಬಹಳ ನಿಷ್ಠೆಯಿಂದ ನಾವು ಆಚರಣೆಯನ್ನು ಮಾಡ್ಕೊ ಬರ್ತಾ ಇದ್ದೀವಿ ಆದರೆ ಈ ಒಂದು ಜಯಂತಿಗಳನ್ನ ಆಚರಣೆ ಮಾಡಬೇಕಾದಂತ ಸಂದರ್ಭದಲ್ಲಿ ನಾವು ನಾವೀಗಾಗಲೇ ಸರ್ವಶ್ರೇಷ್ಠ ಯಾರಪ್ಪ ಅಂತಂದ್ರೆ ಅದು ಕನಕದಾಸರು ಅಂತೇಳಿ ನಾವೆಲ್ಲರೂ ಸಹ ತಿಳ್ಕೊಂಡಿದ್ದೇವೆ ಆದ್ರೆ ಈಗಾಗಲೇ ಕನಕದಾಸರ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ ನಾನು ಅವಾಗಲೇ ತಮಾಷೆ ಮಾಡ್ತಾ ಇರ್ತೀನಿ ನಾನು ಯಾವಾಗ ನಮ್ಮ ಚಿಪ್ಪಾಸ್ವಾಮಿ ಸಾಹೇಬ್ರ ಹತ್ರ ಇಲ್ಲ ಅದೆಲ್ಲ ಜೋರಿದ್ದಾರೆ ನಮ್ಮ ತಂದೆಯವರಿಗಿಂತ ಇಳಿಯದಿದ್ದಾರೆ ಹಾಗಾಗಿ ನಾನು ತಮಾಷೆ ಮಾಡ್ತಾ ಇರ್ತೀನಿ ಈ ರೀತಿ ಆ ಯಾವಾಗಲೂ ಸಹ ಒಂದು ಯಾವ್ದಾದ್ರು ಚಯಂತನ ಸಂದರ್ಭದಲ್ಲಿ ಈಗಾಗಲೇ ಉದಾಹರಣೆಗೆ ನಾವು ಹಿಂದುಳಿದವರಂತ ಅಧ್ಯಕ್ಷರು ನಾಗರಾಜ್ನ ಮಾಡಿದ್ದೀವಿ ಅವರು ಈ ಜಯಂತಿಯ ನೇತೃತ್ವವನ್ನು ವಹಿಸಿರ್ತಾರೆ ಆದ್ರೆ ಕೈ ನಡುವ ಒಂದು ವಾರದಿಂದ ಪಕ್ಷದ ಕಚೇರಿಯಲ್ಲಿ ದಿನ ಒಂದೊಂದು ಪಕ್ಷದ సుమారు నాలుగు దివసీ జయంతి పేరు నిర్వహణ ఎలాగూ సహాయ జయంతి ఇప్పటి విధానసభ క్షేత్ర హిందు అధ్యక్ష ಜಾತಿ ಜನಾಂಗಕ್ಕೆ ಸೇರಿದಾಗ ಅವರು ಪ್ರತಿಯೊಬ್ಬರಿಗೂ ಸಹ ಅವರ ಒಂದೊಂದು ಏನು ಮೈ ನಿದರ್ಶನತೆ ಹಾಗಾಗಿ ಇವತ್ತು ಬಹಳ ಜನ ಕಡಿಮೆ ಬಂದಿದ್ದಾರೆ ನಿಜಕ್ಕೂ ಸಹ ಅದು ನನ್ನದೇ ಒಂದು ಲೋಪ ಹೇಳಿ ನಾನು ಭಾವಿಸ್ತಾ ಈ ಒಂದು ಈ ಒಂದು ವೇದಿಕೆ ಮೇಲೆ ನಮ್ಮೆಲ್ಲ ಹಿರಿಯರು ಮಾಜಿ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ತಾಯಿ ಸಮಾನ

ಅಧ್ಯಕ್ಷರು ಸದಸ್ಯರು ಆಗಿರ್ತಕ್ಕಂಥ ತಾನಾ ಲೋಕೇಶ್ ಅವರೇ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರೇ ಶಿವಣ್ಣ ಅವರೇ ಮಾಜಿ ಸಹ ಹೇಳಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಾವೇನು ಹೋರಾಟವನ್ನು ಮಾಡ್ತಾ ಇದ್ದೇವೆ ಏನು ಈ ವೇದಿಕೆ ಮೇಲೆ ಕೊಡ್ತಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರುಗಳು ನಾನು ಮನವಿ ಮಾಡೋದಿಷ್ಟೇ ಎಲ್ಲ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ವಾರ್ಡಿನ ಅಧ್ಯಕ್ಷರು ಕ್ಷೇತ್ರದ ಅಧ್ಯಕ್ಷರು ಆದಿಯಾಗಿ ತಾವೆಲ್ಲರೂ ಸಹ ಏನು

ಸರ್ ಇವತ್ತು ಕನಕದಾಸ ಜಯಂತಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸೊ ಇದ್ರ ಬಗ್ಗೆ ಏನು ನಮ್ಮ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ವರ್ಷವೂ ಸಹ ಏನು ನಮ್ಮ ಯಾವುದೇ ಒಂದು ಜಯಂತಿ ಇವತ್ತು ಅತಿ ಶ್ರೇಷ್ಠಲ್ಲೇ ಶ್ರೇಷ್ಠ ಅಂತೇಳಿ ಕನಕದಾಸರ ಜಯಂತಿಯನ್ನು ಇವತ್ತೇನು ನಾವು ಆಚರಣೆ ಮಾಡಿದ್ದೀವಿ ಪ್ರತಿ ವರ್ಷವೂ ಸಹ ನಾವು ಈ ರೀತಿ ಆಚರಣೆ ಮಾಡ್ಕೊಂಡು ಬರ್ತೀವಿ ಆದರೆ ಇವತ್ತು ವಿಶೇಷ ಏನಪ್ಪ ಅಂತಂದರೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ಇವತ್ತು ನಮ್ಮ ಆ ಒಂದು ನೇತೃತ್ವ ಹಿಂದುಳಿದ್ವರದ ಅಧ್ಯಕ್ಷರಾದ ನಮ್ಮ ನಾಗರಾಜನವ್ರ ನೇತೃತ್ವದಲ್ಲಿ ಇವತ್ತಿನ ಒಂದು ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ ಯಾವಾಗಲೂ ಸಹ ನಾವು ಯಾವುದೇ ಒಂದು ಜಯಂತಿ ಮಾಡಿ ಆ ಜಯಂತಿ ದಿವಸ ಏನೋ ಒಂದು ಸ್ವೀಟ್ ಹಂಚಿ ಚಪ್ಪಾಳೆ ತಟ್ಟಿ ಹೋಗತಕ್ಕಂಥದ್ದಲ್ಲ ಯಾವಾಗಲೂ ಸಹ ನಮ್ಮ ಪಕ್ಷ ಈ ಒಂದು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವೇನು ಈ ಜಯಂತಿಯನ್ನು ಆಚರಣೆ ಮಾಡಿದ್ದೀರಿ ಪೂಜ್ಯ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣವರ ನಿಲುವು ಏನಪ್ಪ ಅಂತಂದರೆ ಈಗಾಗಲೇ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರ್ನವರ ನಿಲುವು ಏನಪ್ಪ ಅಂತಂದರೆ ಯಾವಾಗಲೂ ಸಹ ನಾನು ಈ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ಯಾರು ಸಮಾಜದಲ್ಲಿ ಶಕ್ತಿ ಇಲ್ಲದೆ ಇರತಕ್ಕಂಥವ್ರಿಗೆ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಏನಾದರೂ ಶಕ್ತಿ ತುಂಬಬೇಕು ಅಂತಂದರೆ ಅದು ಈ ಒಂದು ಪ್ರಾದೇಶಿಕ ಪಕ್ಷ ಈ ಜೆ ಡಿ ಎಸ್ ಪಕ್ಷಕ್ಕೆ ಅಧಿಕಾರ ಸಿಕ್ಕರೆ ಮಾತ್ರ ಅದು ಸಾಧ್ಯ ಯಾಕೆ ಅಂತಂದರೆ ಹಿಂದೆ ಪಕ್ಷದಲ್ಲಿ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಷ್ಟು ಜನ ತುಳಿತಕ್ಕೆ ಒಳಗಾದಂಥ ಸಮಾಜಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು ಜೆ ಡಿ ಎಸ್ ಪಕ್ಷ ಅದು ಪೂಜ್ಯ ದೇವೇಗೌಡರು ಸಾಹೇಬರು ಆದರೆ ಇವತ್ತು ನೋವಿನ ಸಂಗತಿ ಏನಪ್ಪ ಅಂತಂದರೆ ಇವತ್ತು ನಾವೆಲ್ಲ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ ಸಿಹಿ ತಿಂದಿದ್ದೀವಿ ಆದರೆ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದೆ ಅದರ ನೇತೃತ್ವ ವಹಿಸಿರ್ತಕ್ಕಂಥವರು ಇದೇ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕರು ನಮ್ಮ ಪಕ್ಷದಲ್ಲಿದ್ದಂಥ ಒಬ್ಬ ಹಿಂದೆ ಸಿದ್ದರಾಮಯ್ಯ ಅವರೇನು ನಮ್ಮ ಪಕ್ಷದಲ್ಲಿದ್ದರು ಈ ಪಕ್ಷದಲ್ಲಿ ಎಲ್ಲ ರೀತಿಯ ಅಧಿಕಾರವನ್ನು ಅವರು ಅನುಭವಿಸಿದರು ಅದಾದ ನಂತರ ಈ ಪಕ್ಷವನ್ನು ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ ನಾನು ನೋಡಿರ್ತಕ್ಕಂಥದ್ದು ಯಾರು ಹೇಳಿರ್ತಕ್ಕಂಥದ್ದಲ್ಲ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಮೇಲೆ ಅವರು ಏನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಸಮಾಜದ ಯುವಕರು ಒಬ್ಬ ಅದೇ ಸಮಾಜದ ಒಬ್ಬ ಒಬ್ಬ ಪೊಲೀಸ್ ಅಧಿಕಾರಿ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಅವರು ಆ ಸಮಾಜಕ್ಕೆ ಯಾವ ರೀತಿ ಶಕ್ತಿಯನ್ನು ತುಂಬಿದ್ದಾರೆ ಅಂತೇಳಿ ಇಡೀ ರಾಜ್ಯದ ಜನ ನೋಡಿದ್ದಾರೆ ಅಷ್ಟೇ ಅಲ್ಲ ಆ ಸಮಾಜದ ಯುವಕರು ಏನು ಇವತ್ತು ಅವರಿಗೆ ನೇಮಕಾತಿ ಆದೇಶವನ್ನು ಕೊಡದೆ ಆ ಸಮಾಜದಲ್ಲಿ ಎಷ್ಟು ಜನ ಫ್ರೀಡಂ ಪಾರ್ಕಲ್ಲಿ ತಿಂಗಳಾನುಗಟ್ಲೆ ಉಪವಾಸ ಇದ್ದು ಧರಣಿಯನ್ನು ಮಾಡಿದ್ರು ಆದರೆ ಅವ್ರಿಗೆ ಅವ್ರ ಮೇಲೆ ಅವ್ರಿಗೆ ಪಾಪ ಕಳಕಳಿ ಇರಲಿಲ್ಲ ಅವ್ರಿಗೆ ಆ ನೋವಿಗೆ ಸ್ಪಂದಿಸ್ತಕ್ಕಂಥ ಅವ್ರಿಗೆ ದೊಡ್ಡ ಮನಸ್ಸನ್ನು ಸಹ ಮಾಡಲಿಲ್ಲ ಅಂಥ ಒಂದು ಆ ಸಮಾಜದಲ್ಲಿ ಬಂದಿರತಕ್ಕಂಥವ್ರು ಇವತ್ತು ಈ ರಾಜ್ಯದಲ್ಲಿ ಹಿಂದೆ ಐದು ವರ್ಷ ಈಗಾಗಲೇ ಎರಡೂವರೆ ವರ್ಷ ಪೂರೈಸಿದ್ದಾರೆ ಅವರು ಏನೂ ಯಾವುದಾದ್ರೂ ಒಂದು ಸಮಾರಂಭದಲ್ಲಿ ಬಂದು ಭಾಷಣವನ್ನು ಮಾಡ್ತಾರೆ ಆ ಸಮಾರಂಭದಲ್ಲಿ ಬಂದು ಭಾಷಣ ಮಾಡಿ ಭಾಷಣ ಸೀಮಿತ ಆಗಿದೆ ಹೊರತಾಗಿ ಆದರೆ ಯಾವ ಒಬ್ಬ ಹಿಂದುಳಿದ ವರ್ಗದ ನಾಯಕರಿಗಾಗ್ಲಿ ಯುವಕರಿಗಾಗ್ಲಿ ತುಳಿತಕ್ಕೊಳಗಾದಂಥ ಸಮಾಜಕ್ಕಾಗಲಿ ಅವರು ನ್ಯಾಯವನ್ನು ಕೊಡಲಿಕ್ಕೆ ಆಗಲಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ ಸಮಾಜದಲ್ಲಿ ಎಲ್ಲರಿಗೂ ಸಹ ಕಟ್ಟ ಕಡೆ ವ್ಯಕ್ತಿಗೆ ಅಧಿಕಾರ ಸಿಗಬೇಕು ಅಂತೇಳಿ ಏನು ಭಾಷಣವನ್ನು ಮಾಡ್ತಾರೆ ಇದೇ ಮುಖ್ಯಮಂತ್ರಿಗಳು ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳನ್ನು ನಡೆಸಲಿಲ್ಲ ಆ ಸಂದರ್ಭದಲ್ಲಿ ಇವರು ಬಹಳ ಜೋರು ಜೋರು ಭಾಷಣಗಳನ್ನು ಮಾಡಿದ್ದಾರೆ ಅವರ ಚುನಾವಣೆ ಪ್ರಚಾರದಲ್ಲಿ ನೋಡಿ ಅದೇ ಮುಖ್ಯ ಭಾಷಣ ಆಗಿತ್ತು ಆದರೆ ಇವರು ಬಂದಿವತ್ತು ಎರಡೂವರೆ ವರ್ಷ ಆಗಿದೆ ಇವತ್ತು ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿರಲಿ ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆ ನಡೆಸಲಿಕ್ಕೆ ಇವರು ಮೀನ ಮೇಷವನ್ನು ನಡೆಸ್ತಾ ಇದ್ದಾರೆ ಹಾಗಾಗಿ ಆ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಈ ರಾಜ್ಯದಲ್ಲಿ ಏಳೂವರೆ ವರ್ಷ ಅಧಿಕಾರ ಸಿಕ್ಕರೂ ಸಹನು ಆ ಸಮಾಜಕ್ಕೆ ನ್ಯಾಯ ದೊರೆಸ್ಕೊಡೋಕ್ಕೇನು ಆಗಲಿಲ್ವೋ ಅದು ನಿಜಕ್ಕೂ ಸಹ ವಿಪರ್ಯಾಸ ಇದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು ಆ ಸಮಾಜದ ಜನ ಅರ್ಥ ಮಾಡ್ಕೊಳ್ಬೇಕು ಈ ನಾನು ಮನೆ ಮಾಡ್ತಕ್ಕಂಥದ್ದು ಈ ಒಂದು ಒಳ್ಳೆಯ ದಿವಸ ಆ ಒಂದು ಜಯಂತಿ ದಿವಸ ಈ ರಾಜ್ಯದಲ್ಲಿ ಮೂರು ಪ್ರಮುಖ ಪಕ್ಷಗಳಿದ್ದಾವೆ ಅದು ಒಂದು ಪ್ರಾದೇಶಿಕ ಪಕ್ಷ ಇವತ್ತು ನಾವು ಮತ್ತೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಂಗಪಕ್ಷ ಇವತ್ತು ಜೆ ಡಿ ಎಸ್ ಪಕ್ಷ ನಾವು ಕೆಲಸ ಮಾಡ್ತಾಯಿದ್ದೀರಿ ರಾಜ್ಯದ ಬಹುತೇಕ ಯುವಕರು ಕೂಲಿ ಕಾರ್ಮಿಕರು ದೀನದಲಿತರು ಇವತ್ತು ಹಿಂದುಳಿದ ಎಲ್ಲ ಸಮಾಜದ ಯುವಕ ಮಿತ್ರರು ಇವತ್ತು ಈ ಒಂದು ಪಕ್ಷಕ್ಕೆ ಶಕ್ತಿ ತುಂಬಬೇಕು ಮುಂದಿನ ದಿನಗಳಲ್ಲಿ ಮುಂದೆ ನಾವು ಈ ಪಕ್ಷಕ್ಕೆ ಶಕ್ತಿ ತುಂಬಿ ಈ ಪಕ್ಷ ಅಧಿಕಾರಕ್ಕೆ ಬಂದು ಕುಮಾರ್ನವರು ಮತ್ತೆ ಈ ರಾಜ್ಯದಲ್ಲಿ ನೇತೃತ್ವವನ್ನು ವಹಿಸಿದ್ರೆ ನಮಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಭಾವನೆ ಇಟ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಒಳ್ಳೇದಾಗ್ತದೆ ಥ್ಯಾಂಕ್ ಯು ಸರ್